ಹಲೋ.
ಸರ್ ನಮಸ್ಕಾರ ಸರ್, ಡ್ರೋನ್ ಫೋಟೋಸ್ ಕಳಿಸಿಲ್ಲ, ಸೇಲ್ಗಿದೆಯಾ?
ಹಾಂ ಸರ್, ಸೇಲ್ಗಿದೆ ಅದು.
ಸರ್, ಯಾವ ಕಂಪ್ನಿ, ಏನು ಹೆಸರು ಅದು?
Sir, D J Mini two C sir ಅದು.
ಸರ್, ಎಷ್ಟು ದಿನ ಆಯ್ತು ನೀವು ತೊಗೊಂಬಿಟ್ಟು ಅದನ್ನು?
ಸರ್, ತೊಗೊಂಡು ಏಯ್ಟ್ ಮಂತ್ಸ್ ಆಯ್ತು ಸರ್ ಅದು.
ಸರ್, ಹೊಸ ತೊಗೊಂಡಿದ್ದ, ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದ?
ಸರ್, ಹೊಸದೇ ತೊಗೊಂಡಿದ್ದೆ ನಾನು.
ಸರ್, ಇಲ್ಲಿ ಸ್ಟೋರೆಲ್ಲ ಆನ್ಲೈನಾ?
ಸ್ಟೋ ಸ್ಟೋರಲ್ಲಿ ಸರ್ ತೊಗೊಂಡಿದ್ದೆ.
ಸರ್, ಕಂಡೀಷನ್ ಹೆಂಗಿದೆ ಅದು?
ಸರ್, ಕಂಡೀಷನ್ ಎಲ್ಲ ಫಸ್ಟ್ ಕ್ಲಾಸ್ ಇದೆ, ಹೆಂಗಿದೆ ಹಂಗೆ ಇದೆ ಏನು.
ಸರ್, ಎಷ್ಟು ಬ್ಯಾಟ್ರಿ ಇದೆ?
ಜಾಸ್ತಿ ಯೂಸ್ ಸರ್, ಮೂರು ಬ್ಯಾಟ್ರಿ.
ಸರ್, ಒಂದು ಬ್ಯಾಟ್ರಿ ಎಷ್ಟು ಅವರ್ ಆರುತ್ತೆ?
Sir, one battery half an hour ಆಗುತ್ತೆ ಸರ್, ಅರ್ಧ ತಾಸು.
ಅರ್ಧ ಗಂಟೆ ಆರುತ್ತಾ?
ಹಾಂ ಸರ್.
ಸರ್, ಅದ್ರ ಜೊತೆ ಏನೋ ಕೊಡ್ತಾರೆ ಬೇರೆ?
ಮತ್ತೆ ಅದ್ರ ಜೊತೆಗೆ ಸರ್, ಅದ್ರ ಜೊತೆ ಐಫೋನ್ದು ಒಂದು ಕನೆಕ್ಟರ್ ಇರುತ್ತೆ.
ಹ್ಞೂ.
ಏ- ಇದು ನಾರ್ಮಲ್ ಸಿ ಪಿನ್ ಒಂದು ಇರುತ್ತೆ.
ಹ್ಞೂ.
ಇವಾಗ ಇನ್ನೊಂದು ನಾರ್ಮಲ್ ಇನ್ನೊಂದು ಪಿನ್ ಇರುತ್ತಲ್ಲ, ಅದು ಇರುತ್ತೆ.
ಹ್ಞೂ.
ಯಾವ್ದಾದ್ರು ಫೋನ್ ಕನೆಕ್ಟ್ ಮಾಡ್ಬೋದು.
ಸರ್, ಎಲ್ಲಿ ಲೊಕೇಶನು?
ಸರ್, ಲೊಕೇಶನ್ ಬಂದ್ಬಿಟ್ಟು Doddaballapura ಸರ್.
ಸರ್, ಏನಿದೆ ರೀ ರೇಟು?
Doddaballapur, ಹಾಂ ಸರ್.
ರೇಟ್ ಎಷ್ಟು ಹೇಳ್ತೀರಾ ಅದಕ್ಕೆ?
ಸರ್, ಲಾಸ್ಟ್ ಫೈನಲ್ ಐವತ್ತು ಐವತ್ತು ಸರ್, ಫಿಫ್ಟಿ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಸರ್, ಫೈನಲ್ ಇರೋದು ಫಿಫ್ಟಿ ತೌಸಂಡ್ ಹೇಳತ್ತೀನಿ ಸರ್ ಅದೇ.
ಸರ್, ಕಂಡೀಷನ್ ಎಲ್ಲ ಪಕ್ಕ ಐತೆ, ಏನು ತೊಂದರೆ ಇಲ್ಲ?
ಸರ್, ಕಂಡೀಷನ್ ಎಲ್ಲ ಪಕ್ಕ. ಅವ್ರಿಗೆ ಬೇಕಿದ್ರೆ ನಾನು ಅವ್ರಿಗೆ ತೋರಿಸ್ಬಿಟ್ಟು ಅವ್ರಿಗೆ ಫ್ಲೈ ಮಾಡೋದು ಹೇಳ್ಕೊಡ್ತೀನಿ ಎಲ್ಲ, ಹೆಂಗೆ ಹೆಂಗೆ ಇಲ್ಲ ಅಂತ ಅಂದ್ಬಿಟ್ಟು.
ಸರ್, ಬಿಲ್ ಇದೆಯಾ ಇಲ್ವಾ ಅದರದ್ದು?
ಸರ್, ಬಿಲ್ ಇಲ್ಲ ಸರ್ ಅದ್ರದ್ದು.
ಬಿಲ್ ಏನು ಕೊಟ್ಟಿಲ್ವಾ?
ಹಾಂ sir.
Okay sir, video submit ಮಾಡ್ತೀನಿ. N B N Kannada YouTube channel ಬಂದು ಯಾರನ್ನ ಡ್ರೋನ್ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
Okay sir, okay.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.